ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಜನಕನು ತನ್ನ ವಂಶಕ್ರಮವನ್ನು ಹೇಳಿದುದು ಎಂಬ ಎಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನು ಶಿವಧನುಸ್ಸನ್ನು ಮುರಿದು ತನ್ನ ಪರಾಕ್ರಮವನ್ನು ಪ್ರದರ್ಶಿಸಿದ ಮೇಲೆ ಸೀತೆಯನ್ನು ಆತನಿಗೆ ಮಾತಿನಂತೆ ಕೊಡುವುದಾಗಿ ವಾಗ್ದಾನ ಮಾಡಿದಂತಹ ಜನಕ ಮಹಾರಾಜನು ಅಯೋಧ್ಯೆಯಿಂದ ದಶರಥನನ್ನು ಆತನ ಪರಿವಾರದವರನ್ನು ಕರೆಸುತ್ತಾನೆ. ದಶರಥನ ಪರಿವಾರವನ್ನು ಕರೆದುಕೊಂಡು ಬಂದಂತಹ ವಸಿಷ್ಠ ಮಹರ್ಷಿಗಳು ಇಕ್ಷ್ವಾಕು ವಂಶದ ಕುಲಪುರೋಹಿತರಾಗಿ ಇಕ್ಷ್ವಾಕು ವಂಶದ ಸಮಸ್ತ ವಂಶಕ್ರಮವನ್ನು ಬ್ರಹ್ಮನಿಂದ ಆರಂಭಿಸಿ ದಶರಥ ಮಹಾರಾಜ ರಾಮ ಲಕ್ಷ್ಮಣ ಭರತ ಶತ್ರುಘ್ನರವರೆಗೆ ತಿಳಿಸಿ, ಇಂತಹ ಪರಿಶುದ್ಧವಾದ ವಂಶಕ್ಕೆ ನಿನ್ನ ಪುತ್ರಿಯರಾದ ಸೀತೆ ಮತ್ತು ಊರ್ಮಿಳೆಯರನ್ನು ಕೊಡು ಎಂದು ತಿಳಿಸುತ್ತಾರೆ. ವಸಿಷ್ಠನು ಹೇಳಿದುದನ್ನು ಕೇಳಿ ಜನಕನು ಕೈಮುಗಿದು ಆ ಮಹರ್ಷಿಯನ್ನು ಕುರಿತು, ಎಲೈ ಮಹಾತ್ಮನೇ, ನಿನಗೆ ಶುಭವಾಗಲಿ. ಪ್ರಸಿದ್ಧವಾದ ನಮ್ಮ ವಂಶಕ್ರಮವನ್ನು ಹೇಳುವೆನು ಕೇಳು. ಸತ್ಕುಲ ಪ್ರಸೂತರಾದವರು ಕನ್ಯಾದಾನವನ್ನು ಮಾಡುವಾಗ ತಮ್ಮ ವಂಶಾನುಕ್ರಮವನ್ನು ಹೇಳಬೇಕಾದುದು ಧರ್ಮವು. ಸಚ್ಚರಿತ್ರಗಳಿಂದ ಲೋಕಪ್ರಸಿದ್ಧನಾದ ನಿಮಿ ಎಂಬ ರಾಜನಿದ್ದನು. ಆತನು ಪರಮ ಧಾರ್ಮಿಕನು, ಮಹಾಬಲಾಢ್ಯನು. ಆತನಿಗೆ ಮಿಥಿ ಎಂಬ ಪುತ್ರನೊಬ್ಬನು ಹುಟ್ಟಿದನು. ಈ ನಮ್ಮ ಮಿಥಿಲಾ ನಗರವು ಆತನಿಂದಲೇ ನಿರ್ಮಿಸಲ್ಪಟ್ಟಿತು. ಆತನೇ ನಮ್ಮ ವಂಶಕ್ಕೆ ಮೊದಲನೆಯ ಜನಕನು. ಆತನಿಂದ ಉದಾವಸುವು, ಅವನಿಂದ ಧರ್ಮಾತ್ಮನಾದ ನಂದಿವರ್ಧನನು ಹುಟ್ಟಿದರು. ಆ ನಂದಿವರ್ಧನನಿಗೆ ಸುಕೇತುವು, ಸುಕೇತುವಿಗೆ ದೇವರಾತನು, ದೇವರಾತನಿಗೆ ಬೃಹದ್ರಥನೆಂಬುವನು ಹುಟ್ಟಿದನು. ಬೃಹದ್ರಥನಿಂದ ಶೂರನಾದ ಮಹಾವೀರನೆಂಬುವನು ಹುಟ್ಟಿದನು. ಆತನ ಮಗನೇ ಸತ್ಯ ಪರಾಕ್ರಮವುಳ್ಳ ಸುಧೃತಿ ಎಂಬುವನು. ಸುಧೃತಿಯಿಂದ ಧಾರ್ಮಿಕನಾದ ದೃಷ್ಟಕೇತುವು ಹುಟ್ಟಿದನು. ಆ ದೃಷ್ಟಕೇತುವಿನಿಂದ ಹರಿಯಶ್ವನು, ಇವನಿಂದ ಮರುವು, ಮರುವಿನಿಂದ ಪ್ರತಿಂಧಕನು ಹುಟ್ಟಿದರು. ಪ್ರತಿಂಧಕನಿಂದ ಕೀರ್ತಿರಥನೆಂಬುವನು ಹುಟ್ಟಿದನು. ಈತನಿಂದ ದೇವಮೀಢನು, ದೇವಮೀಢನಿಂದ ವಿಬುಧನು, ವಿಬುಧನಿಂದ ಮಹೀಂದ್ರಕನು, ಮಹೀಂದ್ರಕನಿಂದ ಮಹಾಬಲಾಢ್ಯನಾದ ಕೀರ್ತಿರಾತನು ಹುಟ್ಟಿದರು. ಅವನಿಂದ ಮಹಾರೋಮನೆಂಬುವನು, ಮಹಾರೋಮನಿಂದ ಸ್ವರ್ಣರೋಮನು, ಆತನಿಂದ ಹ್ರಸ್ವರೋಮನು ಜನಿಸಿದರು.
ಆತನು ಬಹಳ ಧಾರ್ಮಿಕನು, ಮಹಾತ್ಮನು. ಆ ಹ್ರಸ್ವರೋಮನ ಜ್ಯೇಷ್ಠ ಪುತ್ರನೇ ನಾನು. ಈ ಕುಶಧ್ವಜನು ನನ್ನ ಒಡಹುಟ್ಟಿದ ತಮ್ಮನು. ನನ್ನ ತಂದೆಯು ಹಿರಿಯ ಮಗನಾದ ನನಗೆ ನನ್ನ ವಶಕ್ಕೆ ರಾಜ್ಯವನ್ನೊಪ್ಪಿಸಿ ಈ ಕುಶಧ್ವಜನನ್ನು ನನ್ನ ಪೋಷಣೆಯಲ್ಲಿರಿಸಿ ತಪೋವನಕ್ಕೆ ಹೊರಟು ಹೋದನು. ನನ್ನ ತಂದೆಯು ಸ್ವರ್ಗಸ್ಥನಾದ ಮೇಲೆ ನಾನು ನನ್ನ ತಮ್ಮನಾದ ಈ ಕುಶಧ್ವಜನನ್ನು ಬಹಳ ಪ್ರೀತಿಯಿಂದ ಪೋಷಿಸುತ್ತಾ ರಾಜ್ಯಭಾರವನ್ನು ನಡೆಸುತ್ತಿದ್ದನು. ಹೀಗಿರಲು ಸ್ವಲ್ಪ ಕಾಲದ ಮೇಲೆ ಸಾಂಕಾಶ್ಯಪುರವನ್ನಾಳುತ್ತಿದ್ದ ಮಹಾಬಲಾಢ್ಯನಾದ ಸುಧನ್ವನೆಂಬುವನು ನಮ್ಮ ಮೇಲೆ ದಂಡೆತ್ತಿ ಬಂದು ನನ್ನಲ್ಲಿದ್ದ ಶಿವಧನುಸ್ಸನ್ನು ಲೋಕಸುಂದರಿಯಾದ ಸೀತೆಯನ್ನು ತನಗೆ ಕೊಡಬೇಕೆಂದು ಕೇಳಿದನು. ನಾನು ಯಾವುದನ್ನು ಕೊಡಲಿಲ್ಲ. ಈ ಕೋಪದಿಂದ ಆತನು ನನ್ನೊಡನೆ ಯುದ್ಧಕ್ಕೆ ನಿಂತನು. ಆ ಯುದ್ಧದಲ್ಲಿ ನಾನು ಆ ಸುಧನ್ವನನ್ನು ಕೊಂದೆನು. ಆತನ ಸಾಂಕಾಶ್ಯಪುರದಲ್ಲಿ ನನ್ನ ತಮ್ಮನಾದ ಈ ಕುಶಧ್ವಜನಿಗೆ ಪಟ್ಟವನ್ನು ಕಟ್ಟಿರುವೆನು. ಎಲೈ ಮುನಿಯೇ, ಅದು ಹಾಗಿರಲಿ. ಈಗ ನನ್ನ ಕನ್ಯೆಯರಿಬ್ಬರನ್ನು ನಿನ್ನ ಕೋರಿಕೆಯಂತೆ ಈ ರಾಮಲಕ್ಷ್ಮಣರಿಗೆ ಕೊಟ್ಟು ವಿವಾಹ ಮಾಡುವೆನು. ಸೀತೆಯನ್ನು ರಾಮನಿಗೂ ಊರ್ಮಿಳೆಯನ್ನು ಲಕ್ಷ್ಮಣನಿಗೂ ಕೊಡುವೆನು. ವೀರ್ಯ ಶುಲ್ಕೆಯಾದ ಸೀತೆಯನ್ನು ಊರ್ಮಿಳೆಯನ್ನು ತ್ರಿಕರಣ ಶುದ್ಧಿಯಿಂದ ಈ ರಾಜಕುಮಾರರಿಗೆ ಕೊಡುವೆನು. ಇದು ಸತ್ಯವು, ಇದರಲ್ಲಿ ಸಂದೇಹವಿಲ್ಲ. ಇದು ಮೂರಾವರ್ತಿ ಶಪಥ ಮಾಡಿ ಹೇಳಿರುವೆನು ಎಂದು ಹೇಳಿ ದಶರಥನ ಕಡೆಗೆ ತಿರುಗಿ, ಎಲೈ ದಶರಥ ರಾಜನೇ, ನಿನ್ನ ಮಕ್ಕಳಿಗೆ ಈ ಕನ್ನಿಕೆಯರನ್ನು ಮನಃಪೂರ್ತಿಯಾಗಿ ಕೊಡುವೆನು. ಈ ರಾಮಲಕ್ಷ್ಮಣರ ಕೈಯಿಂದ ವಿವಾಹಕ್ಕೆ ಮೊದಲು ನಡೆಸಬೇಕಾದ ಗೋದಾನವೆಂಬ ಸಮಾವರ್ತನವನ್ನು ನಡೆಸು. ಮೊದಲು ಪಿತೃಗಳಿಗೆ ಮಾಡಬೇಕಾದ ನಾಂದಿ ಶ್ರಾದ್ದವು ನಡೆಯಲಿ. ರಾಜನೇ, ಈಗ ಮಖ ನಕ್ಷತ್ರವು. ಇಲ್ಲಿಂದ ಮೂರನೆಯ ದಿವಸಕ್ಕೆ ಪ್ರಶಸ್ತವಾದ ಉತ್ತರ ಫಲ್ಗುನಿ ನಕ್ಷತ್ರವು ಬರುವುದಲ್ಲವೇ? ಆ ಲಗ್ನದಲ್ಲಿ ವಿವಾಹವನ್ನು ನಡೆಸಿಬಿಡು. ಈ ಕುಮಾರರಿಂದ ಅಭ್ಯುದಯ ಕಾರಣಗಳಾದ ಗೋ, ಗು, ತಿಲ, ಹರಹಿರಣ್ಯಾದಿ ದಾನಗಳನ್ನು ಮಾಡಿಸು ಎಂದನು. ಈ ರೀತಿಯಾಗಿ ಹೇಗೆ ವಸಿಷ್ಠ ಮುನಿಯು ವಿಶ್ವಾ ಇಕ್ಷ್ವಾಕು ವಂಶದ ವಂಶಕ್ರಮವನ್ನು ತಿಳಿಸಿ ಶ್ರೀರಾಮನ ವಂಶವು ಪರಿಶುದ್ಧವಾದದ್ದು, ಎಲ್ಲರೂ ಧಾರ್ಮಿಕರು ಸತ್ಯವಾದಿಗಳು ಆದುದರಿಂದ ಶ್ರೀರಾಮಚಂದ್ರನು, ಲಕ್ಷ್ಮಣ, ಭರತ, ಶತ್ರುಘ್ನರು ಕೂಡ ಮುಂದೆ ಅದೇ ಸತ್ಯ ಧರ್ಮದ ಮಾರ್ಗದಲ್ಲಿ ನಡೆಯುವವರು ಎಂಬುದನ್ನು ನಿರೂಪಿಸಿದನು. ಅದೇ ರೀತಿಯಾಗಿ ಜನಕ ಮಹಾರಾಜನು ಕೂಡ ತಮ್ಮ ವಂಶಕ್ರಮವನ್ನು ನಿರೂಪಿಸಿ ಈ ವಂಶದ ಆದಿಯ ಈ ವಂಶದ ಮಾ ಹಾದಿಯಲ್ಲೇ ಬಂದಂತಹ ಸೀತಾದೇವಿಯು ಕೂಡ ಇಕ್ಷ್ವಾಕು ವಂಶಕ್ಕೆ ಯೋಗ್ಯಳಾದವಳು ಎಂದು ನಿರೂಪಿಸಿ ತನ್ನ ಪುತ್ರಿಯಾದ ಸೀತೆಯನ್ನು, ಊರ್ಮಿಳೆಯನ್ನು ತಾನು ರಾಮ ಲಕ್ಷ್ಮಣರಿಗೆ ಕೊಡುವುದಾಗಿ ವಾಗ್ದಾನ ಮಾಡುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.